ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ನೂತನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ Janaspandana ಸಭೆ, ಜನರ ಅಹವಾಲು ಸ್ವೀಕರಿಸಿದ ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ. ಉದ್ಯೋಗಾಕಾಂಕ್ಷಿಗಳ ಜೀವನದ ಜೊತೆ ಚೆಲ್ಲಾಟವಾಡಬೇಡಿ, ಕೇಂದ್ರ ಸರ್ಕಾರದ ವಿರುದ್ಧ ವಿಎಸ್ ಉಗ್ರಪ್ಪ ಕಿಡಿ. ಬಳ್ಳಾರಿಯಲ್ಲಿ ಪ್ರಾರಂಭವಾದ ನೂತನ ಆಭರಣ ಮಳಿಗೆ ಉದ್ಘಾಟನೆಯ ದಿನದಂದೇ ಬಂಗಾರ ಕೊಳ್ಳಲು ಮುಗಿಬಿದ್ದ ಸಾರ್ವಜನಿಕರು. ವಾರ್ತೆಗಳ ವಿವರ. ಉದ್ಯೋಗಾಕಾಂಕ್ಷಿಗಳ ಜೀವನದ ಜೊತೆ ಚೆಲ್ಲಾಟವಾಡದಿರಿ ಎಂದು ಮಾಜಿ ಸಂಸದ ಉಗ್ರಪ್ಪ ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಬಳ್ಳಾರಿ ನಗರದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಸಂಸದ ಹಾಗೂ ಕಾಂಗ್ರೆಸ್ ಮುಖಂಡ ವಿಎಸ್ ಉಗ್ರಪ್ಪ ಉದ್ಯೋಗ ಸೃಷ್ಟಿಯ ಬಗ್ಗೆ ಮಾತನಾಡುತ್ತಾ ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದು ಹೀಗೆ.
ವಿರುದ್ಧ, ರಾಜ್ಯ ಸರ್ಕಾರದ ನಿರ್ದೇಶನದ ವಿರುದ್ಧ
ಹಲೋ ಸರ್, ನಮಸ್ಕಾರ, ಹೇಳಿ sir.
K P S C members ಇವತ್ತು ನಡ್ಕೊಳ್ತಾರೆ ಅಂತ ಹೇಳಿದ್ರೆ ನಾನು ಏನು ಹೇಳುದು?
ಹೌದು, ಹೇಳಿ ಸರ್. ಹೇಳಿ ಸರ್. ಹೇಳಿ ಸರ್.
ನೋಡಿ, ಇತ್ತೀಚೆಗೆ ಕೆ ಪಿ ಎಸ್ ಸಿನಲ್ಲಿ ಕಾನೂನು ಕೋಶದ ಮುಖ್ಯಸ್ಥ
ಹೇಳಿ ಸರ್. ಹಾಂ, ಮಾತಾಡ್ತೀನಿ ಬರ್ತೀನಿ ಸರ್, ನಾನು ಮಾತಾಡ್ತೀನಿ.
ಎಚ್ ಎಲ್ ಸಿ ಹುದ್ದೆಗೆ ಸುಮಾರು ಹನ್ನೊಂದು ಜನ ಇಂಟರ್ವ್ಯೂಗೆ ಹೋಗಿದ್ರಂತೆ. ಹನ್ನೊಂದು ಜನ ಇಂಟರ್ವ್ಯೂ ಮಾಡಿದ್ದೀರಾ? ಮಾಡಿದ್ರೆ ಪ್ರೊಸೀಡಿಂಗ್ಸ್ ಎಲ್ಲಿ? ಮಾರ್ಕ್ಸ್ ಎಷ್ಟು ಕೊಟ್ಟಿದ್ದೀರಿ? ಇದನ್ನ ಯಾವುದೂ ಕೊಡದೆ ಯಾರಿಗೂ ಆ ಒಂದಿಷ್ಟು ಅಲ್ಲಿರುವಂಥ ಮೆಂಬರ್ಸು ಅಧ್ಯಕ್ಷರಿಗೆ ಬೇಕಾಗಿರುವಂಥ ಇವರಿಗೆ ಆರ್ಡರ್ ಇಶ್ಯೂ ಮಾಡಬೇಕು ಅಂತ ಹೇಳಿದ್ರೆ, ಪಾಪ ಸೆಕ್ರೆಟರಿ ರೀ ಆ ಪ್ರೊಸೀಡಿಂಗ್ಸ್ ಕೊಡ್ರಿ, ನಾಳೆ ಬೆಳಿಗ್ಗೆ ರೈಟ್ ಟು ಇನ್ಫಾರ್ಮೇಶನ್ ಕೆಳಗಡೆ ನಮ್ಮನ್ನು ಕೇಳ್ತಾರೆ. ಇಲ್ಲ, ನೀವು ಆದೇಶ ಕೊಟ್ರೆ ಮಾತ್ರ ನಾವು ಮಿಕ್ಕಿದ ಪ್ರೊಸೀಡಿಂಗ್ಸ್ ಅಲ್ಲಿ ಭಾಗಿಯಾಗ್ತೀವಿ. ಸುಮಾರು ಬಿ ಗ್ರೂಪ್ ಹುದ್ದೆಗಳು ಓಟಾ ಕಮಿಷನ್ ಪ್ರಕಾರ, ಸರ್ಕಾರದ ಡೈರೆಕ್ಷನ್ಸ್ ಪ್ರಕಾರ ಓನ್ಲಿ ಎಕ್ಸಾಮಿನೇಷನ್. ಎ ಗ್ರೂಪಿಗೆ ಮಾತ್ರ examination plus interview twenty five ಮಾರ್ಕ್ಸ್ಗೆ. ಆದರೆ ಈ ಬಿ ಗ್ರೂಪ್ನ ಇವ್ರಿಗೂ ಸಹ ನಾವು ಇಲ್ಲ, ನಮ್ಗೆ ಇಂಟರ್ವ್ಯೂ ಅವಕಾಶ ಮಾಡಬೇಕು. ಯಾಕೆ ಇಂಟರ್ವ್ಯೂ ಅವಕಾಶ ಮಾಡಬೇಕು? ಏನು ಏನಾದರೂ
ಪ್ರೆಸ್ ಮೀಟ್ನಾಗ ಪ್ರೆಸ್ ಮೀಟ್
ಚೆಕ್ ಮಾಡ್ಕೊಂಡು ಕರೆಕ್ಟಾಗಿ.
ಕಣ್ಣೀರು
ಅರೆ ಓಟಾ ಕಮಿಷನ್ ರಿಪೋರ್ಟ್ ಕೊಟ್ಟಿದೆ, ನೋ, ಸರ್ಕಾರದ ನಿರ್ದೇಶನ ಇದೆ ಬಿ ಗ್ರೂಪ್ನವರಿಗೆ, ಸಿ ಗ್ರೂಪ್ನವರಿಗೆ, ಇನ್ನಿತರಿಗೆ ನೋ ಕ್ವಶನ್ ಆಫ್ ಸಂದರ್ಶನ ಅಂತೇಳಿ.
ಮಾತಾಡ್ತಿದ್ದಾರೆ ಕೇಳ್ತೀನಿ.
ಆದರೆ ಇವತ್ತು ಇವರಿಗೆ ಬೇಕಾಗಿರುವಂಥ ಒಬ್ಬ ಎಚ್ ಎಲ್ ಸಿ ಹುದ್ದೆಗೆ ಅವರೇ ಯಾವ ಪ್ರೊಸೀಜರ್ ಅಡಾಪ್ಟ್ ಮಾಡ್ಕೊ, ಅದು ಕೊಡ್ರಿ ಪ್ರೊಸೀಜರ್ ಅದ್ರ ಪ್ರಕಾರ ಆರ್ಡರ್ ಮಾಡೋಣ ಅಂದರೆ ಅದಕ್ಕೆ ರೆಡಿ ಇಲ್ಲ. ಕೆ ಪಿ ಎಸ್ ಸಿಯ ಮೆಂಬರ್ಗಳು ಡಿವೈಡ್ ಆಗಿ ವಾರ್ಗ ಜನ ಒಂದು ಕಡೆ, ಇನ್ನೊಂದಿಷ್ಟು ಜನ ಒಂದು ಕಡೆ ಆಗಿ ಕೆ ಪಿ ಎಸ್ ಸಿಯ ಘನತೆ ಗೌರವವನ್ನು ಕುಂದು ತರುವಂಥ ಪ್ರಯತ್ನ ಕೆಲವರು ಇವತ್ತು ಮೆಂಬರ್ಗಳು ಮಾಡ್ತಾ ಇದ್ದಾರೆ. ಕೆ ಪಿ ಎಸ್ ಸಿಗೂ ಸರ್ಕಾರಕ್ಕೆ ಸಂಬಂಧ ಇಲ್ಲ, because it is an autonomous judicial. ಹೇಗೆ ಹೈಕೋರ್ಟಿನ ಜಡ್ಜಸ್ ಅನ್ನ ತೆಗಿಬೇಕಾದ್ರೆ ಏನು ಪ್ರೊಸೀಜರ್ ಫಾಲೋ ಮಾಡಬೇಕು under article three sixteen and seventeen of the Constitution of India, under article three sixteen and three seventeen of the Constitution of India ಅವರ ಮೇಲೆ ಗವರ್ನರ್ಗೆ ಬರೀಬೇಕು ಸರ್ಕಾರ. ನಾನು ಇಷ್ಟೇ ಹೇಳ್ತೇನೆ, ಯಾರು ಸದಸ್ಯರಿದ್ದೀರಿ ಕೆ ಪಿ ಎಸ್ ಸಿ ಸದಸ್ಯರು, ಉದ್ಯೋಗಾಕಾಂಕ್ಷಿಗಳ ಬದುಕಿನ ಜೊತೆನಲ್ಲಿ ಚೆಲ್ಲಾಟ ಆಡಲಿಕ್ಕೆ ಹೋಗಬೇಡಿ. ವಿದ್ಯಾವಂತ ಯುವಕರು ಯುವತಿಯರು ಉದ್ಯೋಗಾಕಾಂಕ್ಷಿಗಳು ಯಾರಿದ್ದಾರೆ, ನಿಮ್ಮ ಸ್ವಾರ್ಥಕ್ಕೋಸ್ಕರ ಅವರ ಬದುಕಿನ ಜೊತೆನಲ್ಲಿ ಚೆಲ್ಲಾಟ ಆಡಬೇಡಿ.
ಬಳ್ಳಾರಿಯಲ್ಲಿಂದು ಜನವರಿ ತಿಂಗಳ ತಾಲೂಕು ಮಟ್ಟದ Janaspandana ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. Ballari ನಗರದ ಅನಂತಪುರ ರಸ್ತೆಯಲ್ಲಿರುವ ನೂತನ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಜನವರಿ ತಿಂಗಳ Janaspandana ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಮಹಮ್ಮದ್ ಜುಬೇರಾ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಉಪಸ್ಥಿತರಿದ್ದು, ಜನರ ಅಹವಾಲುಗಳನ್ನು ಸ್ವೀಕರಿಸಿ ಅವರ ಸಮಸ್ಯೆಗಳ ಪರಿಹಾರಕ್ಕೆ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳಿಗೆ ಸೂಚಿಸಿದರು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಸಾರ್ವಜನಿಕರೊಬ್ಬರು ಈ ರೀತಿ ಮಾಹಿತಿಯನ್ನ ನೀಡಿದ್ದಾರೆ.
ಸರ್, ನಾವು ಇಲ್ಲಿ ಇದು ಪಾಲ ವಿಭಾಗ ಮಾಡ್ಬೇಕಂತೇಳಿ ನಮ್ಮ ಅಣ್ಣ ತಮ್ಮರ್ದು ಎಲ್ಲರದು ಒಂದು ತಿಂಗಳಾಯ್ತು ತಿರ್ಗಾಕ. ಅದಕ್ಕಾಗಿ ವಿಲೇಜ್ ಅಕೌಂಟ್ ಸ್ವಲ್ಪ ಇದು ಅದು ಕೊಡಗಂತ ಹೇಳಿದ್ರು. ಅದು ಅರ್ಜಿ ನಾವು ಡಿ ಸಿ ಸಾಹೇಬ್ರು ಕೊಟ್ಟಿದ್ದೀವಿ. ಅವರು ತಗೊಂಡಿದ್ದಾರೆ. ಫೈಲ್ ತಗೊಂಡು ಅವರು ತಹಸೀಲ್ದಾರ್ಗೆ ಲೆಟ್ರ್ ಕೊಟ್ಟಾರ, ತಹಸೀಲ್ದಾರ್ ಕಳಿಸಿದ್ದಾರೆ. ಇಷ್ಟು ದಿನ ಒಂದು ಒಂದು ತಿಂಗಳ ತಿಂಗಳುಗಳಾಗುತ್ತೆ ಅಂತೇಳಿ ಅವರು ಹೇಳಿದ್ದಾರೆ ಸರ್.
Ballari ನಗರದಲ್ಲಿ ನೂತನವಾಗಿ ಪಿಎಂಜೆ ಜ್ಯುವೆಲ್ಸ್ ಮಳಿಗೆಯನ್ನ ಉದ್ಘಾಟನೆ ಮಾಡಲಾಯಿತು. Ballari ನಗರದ ಇನ್ಫ್ಯಾಂಟ್ರಿ ರಸ್ತೆಯಲ್ಲಿ ನೂತನವಾಗಿ ಪಿಎಂಜೆ ಜ್ಯುವೆಲ್ಸ್ ಮಳಿಗೆಯನ್ನ ಪ್ರಾರಂಭ ಮಾಡಲಾಗಿದ್ದು, ಕೆಆರ್ಪಿಪಿ ಮುಖಂಡ ಶ್ರೀನಿವಾಸ್ ರೆಡ್ಡಿ, ಕೌಲ್ ಬಜಾರ್ ಪೊಲೀಸ್ ಠಾಣೆಯ ಅಧಿಕಾರಿ ಸುಭಾಷ್ ಚಂದ್ರ ಸೇರಿದಂತೆ ಮತ್ತಿತರರು ಉದ್ಘಾಟಿಸಿದರು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಕೆಆರ್ಪಿಪಿ ಮುಖಂಡ ಶ್ರೀನಿವಾಸ್ ರೆಡ್ಡಿ ಏನು ಹೇಳಿದ್ದಾರೆ ನೋಡಿ.
ಪಿ ಎಮ್ ಜೆ ಮೂವತ್ತೆರಡನೇ ಬ್ರ್ಯಾಂಚು ಆಗಿ Ballari ನಲ್ಲಿ ಭಾರಿ ಅದ್ಭು ಅದ್ಭುತವಾಗಿ ಬ್ರ್ಯಾಂಚನ್ನು ಓಪನ್ ಮಾಡಿದ್ದಾರೆ. ಇಲ್ಲಿ ಗೋಲ್ಡು ಆಗಲಿ, ಡೈಮಂಡ್ಸ್ ಆಗಲಿ, ಭಾರಿ ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದ್ದಾರೆ ಇವರು. ನೋಡ್ತಾ ಇದ್ದರೆ ಎಲ್ಲ ಇಲ್ಲಿ ಎಲ್ಲ ಬ್ರಾಂಚಸ್ ಹೈದರಾಬಾದ್ನಲ್ಲೇ ಆಗಲಿ, ಬ್ಯಾಂಗ್ಳೂರಿನಲ್ಲೇ ಆಗಲಿ ಎಷ್ಟೋ ಬ್ರಾಂಚ್ಗಳಿದಾವೆ. ಅದಕ್ಕೆ ಮೀರಿ ಇಲ್ಲಿ Ballari ನಲ್ಲಿ ಎಲ್ಲ ಇನ್ನೂ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಕಸ್ಟಮರ್ಸು ಇದನ್ನು ಎಲ್ಲ ಎಷ್ಟೋ ಡಿಸ್ಕೌಂಟ್ಸು ಆಫರ್ ಇವಾಗ ಓಪನಿಂಗ್ ಆಫರಿಗೆ ಕೊಡ್ತಾ ಇದ್ದಾರೆ. ಎಲ್ಲರೂ ಪಬ್ಲಿಕ್ ಎಲ್ಲ, Ballari ಪಬ್ಲಿಕ್ ಎಲ್ಲ ಇದು ಉಪಯೋಗಿಸ್ಕೊಂಡು ಚೆನ್ನಾಗಿ ಇರಬೇಕಂತೇಳಿ ನನ್ನ ಮಾತು ಹೇಳ್ತೇನೆ.
ಜಿಲ್ಲಾ ನ್ಯಾಯಾಧೀಶರು ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛ ಭಾರತ ಯೋಜನೆಯ ಕುರಿತಾಗಿ ಪರಿಶೀಲನೆ ನಡೆಸಿದರು. ಸರ್ಕಾರದ ಆದೇಶದನ್ವಯ ಜಿಲ್ಲಾ ನ್ಯಾಯಾಧೀಶರಾದ ವಿಜಯ್ ಅವರು ನಾಯಕನಹಟ್ಟಿ ಪಟ್ಟಣದಲ್ಲಿರುವ ಹಳೆ ಆಸ್ಪತ್ರೆಯ ವಸತಿ ನಿಲಯದ ಪಕ್ಕದಲ್ಲಿರುವ ಸಮುದಾಯದ ಶೌಚಾಲಯಗಳ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಪ್ರಭಾರ ಮುಖ್ಯಾಧಿಕಾರಿ ಎಂ ಶಿವಕುಮಾರ್ ವಿವಿಧ ಕಡೆಗಳಲ್ಲಿ ನಿರ್ಮಾಣ ಮಾಡಲಾದ ಶೌಚಾಲಯಗಳ ಬಗ್ಗೆ ಮಾಹಿತಿ ನೀಡಿದರು. ಈ ವೇಳೆ ಪಟ್ಟಣ ಪಂಚಾಯಿತಿ ಕರ ವಸೂಲಿಗಾರ ಸಂದೀಪ್, ಆರೋಗ್ಯ ನಿರೀಕ್ಷಕ ತಿಪ್ಪೇಶ್, ದ್ವಿತೀಯ ದರ್ಜೆ ಸಹಾಯಕ ಸುರೇಶ್ ಸೇರಿದಂತೆ ಪೌರ ಕಾರ್ಮಿಕರು ಮತ್ತಿತರರು ಉಪಸ್ಥಿತರಿದ್ದರು. ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.